ನಮಸ್ಕಾರ ವೀಕ್ಷಕರೇ, No.1 channel ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ವೀಕ್ಷಕರೇ, ಇವತ್ತು ಕರ್ನಾಟಕ ರಾಜ್ಯದ ಕೆಪಿಸಿಸಿ ರಾಜ್ಯ ಕಾರ್ಯಾಧ್ಯಕ್ಷರಾದಂಥ ಸತೀಶ್ ಜಾರಕಿಹೊಳಿ ಜನಸಾಮಾನ್ಯರ ಜೊತೆ ಪ್ರತಿ ಅಂಗಡಿ ಅಂಗಡಿಯಲ್ಲಿ ಹೋಗಿ ಯಾವ ರೀತಿ ಒಂದು ಜನಸಾಮಾನ್ಯ ಒಂದು ನಾಗರಿಕನಟ್ಟ ಹಾಗೆ ಹೋಗೋಗಿ ಕೂತು ಎಷ್ಟು ಪ್ರೀತಿ ಗಳಿಸಿದ್ದು ಇವತ್ತು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇವತ್ತು ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಕ್ಷದ ವತಿಯಿಂದ ಆರೋಗ್ಯ ಕಿಟ್ಗಳನ್ನು ವಿತರಣೆ ಮಾಡುವ ಕಾರ್ಯಕ್ರಮ, ಕರೋನಾ ರೋಗ ಹೇಗೆ ಟೆಸ್ಟ್ ಮಾಡೋದು, ಕರೋನಾ ರೋಗಕ್ಕೆ ಮುಂಜಾಗ್ರತೆಯಾಗಿ ಕ್ರಮ ತೆಗೆದುಕೊಳ್ಳೋದು, ಕರೋನಾ ರೋಗಕ್ಕೆ ಯಾವ ರೀತಿಯ ಸಾಮಾಜಿಕ ಅಂತರಗಳನ್ನು ಕಾಪಾಡಿಕೊಳ್ಬೇಕು ಅನ್ನೋದೇ ಇವತ್ತು ರಾಜ್ಯಾದ್ಯಂತ ಪ್ರಾರಂಭವಾದ ಕಿಟ್ ವಿತರಣಾ ಕಾರ್ಯಕ್ರಮ ಗೋಕಾಕ್ ನಗರದಿಂದ ಇವತ್ತು ಹಸಿರು ನಿಶಾನೆ ತೋರಿಸಿ ಇವತ್ತು ರಾಜ್ಯಾದ್ಯಂತ ಕಾಂಗ್ರೆಸ್ ಬಾವುಟ ಪ್ರಾರಂಭವಾಗುವುದರಲ್ಲಿ ಸಂದೇಹವಿಲ್ಲ ಅಂತ ಸಾರಿ ಸಾರಿ ಅವರ ಜನಾಭಿಪ್ರಾಯ, ಜನ ಜಂಗುಳಿ ಇವತ್ತು ನೋಡಿದರೇ ಗೊತ್ತಾಗುತ್ತೆ ವೀಕ್ಷಕರೇ. ಇವತ್ತು ಸತೀಶ್ ಜಾರಕಿಹೊಳಿ ಅವರ ಪಯಣ ಗೋಕಾಕದ ನಗರದ ಮುಖ್ಯ ಮಾರುಕಟ್ಟೆಯಲ್ಲಿ, ಪ್ರತಿ ಮಾರುಕಟ್ಟೆಯ ಪ್ರತಿ ಅಂಗಡಿ ಅಂಗಡಿಯಲ್ಲಿ ಎಷ್ಟೊಂದು ಸ್ನೇಹ ಭಾವದಿಂದ ಅವರು ಇವತ್ತು ಹೋಗೋಗಿ ಕೂತಿದ್ದು, ಅವರು ಯಾವ ರೀತಿ ಅವರಿಗೆ ಸ್ವಾಗತ ಮಾಡಿದ್ದು, ಇವರು ಎಂಥ ಸಾಹುಕಾರರು ಅನ್ನೋದೇ ಇವತ್ತು ಎಲ್ಲರಿಗೂ ಖುಷಿಯೋ ಖುಷಿ. ಇವತ್ತು ಗೋಕಾಕ್ ನಗರದ ನಿವಾಸಿಗಳಿಗೆ ಅದನ್ನು ಸಂಪೂರ್ಣ ದೃಶ್ಯ ನೋಡಬಹುದು. ನೂರಾರು ಕಾರ್ಯಕರ್ತರು, ಅಪಾರ ಬೆಂಬಲಿಗರು, ಸಾವಿರಾರು ಅಭಿಮಾನಿಗಳು, ಲಕ್ಷಾಂತರ ಕೋಟ್ಯಾಂತರ ಮತದಾರರು ಅವರ ಜೊತೆ ಇರುವಾಗ ಅವರು ಇವತ್ತು ಮಾಡುವ ಕಾರ್ಯಕ್ರಮಕ್ಕೆ ಎಲ್ಲರೂ ಜೈ ಅನ್ನೋದೇ ಒಂದೇ ಉಳಿದಿತ್ತು ಅಲ್ಲಿ. ಆವಾಗ ಆ ಜನಸಂದಣಿ ನೋಡಿ ಜೈ ಅಂದೇ ಬಿಟ್ಟರು. ಅದನ್ನು ಸಹಿತ ನೀವು ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇದು ಇವತ್ತು ಕರ್ನಾಟಕ ರಾಜ್ಯದ ಒಬ್ಬ ನೇತಾರ, ಕಾಂಗ್ರೆಸ್ ಪಕ್ಷದ ಒಬ್ಬ ಧುರೀಣ ತನ್ನ ಮನೆ ನಿವಾಸಕ್ಕೆ ಬಂದ ಮೇಲೆ ಯಾವ ರೀತಿ ಜನರ ಅಹವಾಲುಗಳನ್ನ ತೆಗೆದುಕೊಂಡು ಪ್ರತಿಯೊಬ್ಬರ ಅಹವಾಲವನ್ನು ಸೌಜನ್ಯದಿಂದ ವಿಚಾರಿಸಿ ಸಂಬಂಧಪಟ್ಟ ಇಲಾಖೆಗಳಿಗೆ, ಸಂಬಂಧಪಟ್ಟ ಯಾರು ದೂರು ಸಲ್ಲಿಸಿದ್ದಾರೆ, ಯಾವ ರೀತಿ ದೂರು ಇದೆ, ಯಾವ ರೀತಿ ತಂಟೆ ತಕರಾರಿದೆ, ಯಾವ ರೀತಿ ವಿವಾದಾಸ್ಪದವಿದೆ, ಯಾವ ರೀತಿ ಅವರಲ್ಲಿ ವೈಮನಸ್ಸು ಬಂದಿದೆ, ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಪ್ರತಿಯೊಬ್ಬರಿಗೆ ಒಬ್ಬೊಬ್ಬರನ್ನು ಕರೆದು ಅವರ ಅರ್ಜಿಗಳನ್ನ ತೆಗೆದುಕೊಂಡು ಆರಾಮಾಗಿ ವಿಚಾರಣೆ ಮಾಡಿ ಸೂಕ್ತ ಆದೇಶಗಳನ್ನು ಕೊಟ್ಟಿದ್ದು ಅವರ ನಿವಾಸದಲ್ಲಿ ನಡೆದಿದ್ದು ವಿಷಯ ಸಂಪೂರ್ಣ ನಮ್ಮ ದೃಶ್ಯದಲ್ಲಿ ನೋಡಬಹುದು ವೀಕ್ಷಕರೇ. ಇವತ್ತು ಕರ್ನಾಟಕ ರಾಜ್ಯದ ಕೆಪಿಸಿಸಿ ಸತೀಶ್ ಜಾರಕಿಹೊಳಿ ಮಾಡಿದ ಕಾರ್ಯ ಇವತ್ತು ಸಂಪೂರ್ಣ ನಮ್ಮ ತಂಡ ಅಲ್ಲಿ ಸಂಪೂರ್ಣ ಚಿತ್ರೀಕರಣ ಮಾಡಿದ್ದು ತಾವೇ ನೋಡಬಹುದು ವೀಕ್ಷಕರೇ. ಇದು ಮಹತ್ವವಾದ ಸುದ್ದಿ. ಈ ಸುದ್ದಿಯನ್ನು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. No.1 channel, No.1 channel ಬೆಳೆಯುತ್ತಿರೋ channel ಇದು ವೀಕ್ಷಕರೇ. ಇದು ನಿಮ್ಮ ಅಚ್ಚುಮೆಚ್ಚಿನ ಚಾನಲ್. ನಮಸ್ಕಾರ.
ಎಸ್.
ಇವತ್ತು ಸಾಂಕೇತಿಕವಾಗಿ
ಈ ಕಡೆ ನೋಡ್ರಿ ಡಾಕ್ಟರ್ ಸಾಹೇಬ್ರ.
ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರು
ಸರ್ ಬಟ್ ಹಿಂಗ್ ಮಾಡ್ರಿ, ಅದು ಇದು ಕಾಣಿಸಂಗ್. ಓಕೆ
ಆರೋಗ್ಯ ಹಸ್ತಕ್ಕೆ ಇವತ್ತು ಚಾಲನೆ ಕೊಟ್ಟಂತ
ಓಕೆ ಸರ್. ಹೆಂಗ್ ಹೆಂಗ್ ನೀವು ಕಡಕದಾರಲ್ಲ, ಹಿಂಗ್ ಮೈ ಮೇಲೆ. Okay okay fine sir. Sir ಮುಖಕ್ಕೆ ಇಡ್ರಿ ನಮ್ಮೆ. ಓಕೆ.
ಅಂಕಲ್ಗಿ ಪಂಚಾಯತಿ,
ಹಾ ಮೇಡಮ್ ಸರ್ ಮುಂದೆ ಬರ್ರಿ.
ಅಂಕಲ್ಗಿ ಪಂಚಾಯತಿ, ಪಂಚಾಯತಿ, ಸಿಂಧಿ ಕುರ್ಬೆಟ್, ಪಾಮಲದಿನ್ನಿ ಪಂಚಾಯತಿ, ಗಾಂವ್, ಹಾಳ್, ಮದವಾಳ್ ಪಂಚಾಯತಿ, ಮದವಾಳ್.
10 ಎಕ್ಸ್ಟ್ರಾ ಅದಾವ, 10 10 ಎಲ್ಲ ಸಿಟಿಯಾಗ ಕೊಟ್ಬಿಟ್ರು. ಎಲ್ಲ ಆಕ್ಟಿವ್ ಇರಬೇಕು. ಅವ್ರು ಮಾಡೋ ಕಡಿಮೆ ದಿವಸ ಒಂದು 50 ಮಂದಿಗಾರ ಅಟ್ಲೀಸ್ಟ್ ದಿವಸ ಚೆಕ್ ಮಾಡ್ಕೋತಾರೆ, ಮಿನಿಮಮ್ 50. 1 2 3 ಲಿಸ್ಟ್ ಮಾಡಿದ್ರೆ ನಮ್ಮ ಓಣ್ಯಾಗ ಯಾರ್ದಾರ ಆ ಕಡೆ ಅಲ್ಲಿ. ಓಕೆ, ಇದು ಇವತ್ತಿನ ಏನು ಆರೋಗ್ಯ ಹಸ್ತ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ದೀವಿ. ಗೋಕಾಕ್ ಕಾನ್ಸ್ಟಿಟ್ಯೂನ್ಸಿಗೆ ಸಂಬಂಧಪಟ್ಟಂತೆ ಕಾರ್ಯಕ್ರಮ ಇದು. ನಿನ್ನೆ ಯಮಕನಮರಡಿಯಲ್ಲಿ ಮಾಡಿದ್ದೀವಿ, ಇವತ್ತು ಚಿಕ್ಕೋಡಿ, ರಾಯಬಾಗ್, ಸುಮಾರು ನಮ್ಮ 18 ಕಾನ್ಸ್ಟಿಟ್ಯೂನ್ಸಿ ಜಿಲ್ಲೆಗೆ ಎಲ್ಲ ಕಡೆ ಮಾಡ್ತಾ ಇದೀವಿ. ಸೊ ಹೆಚ್ಚು ಕಮ್ಮಿ ಈ ತಿಂಗಳ ಎಂಡ್ ಒಳಗೆ ಈ ಕಾರ್ಯಕ್ರಮ ಮುಗಿಬೇಕಂತ ನಮಗೆ ಆದೇಶ ಇದೆ. ಸೊ ಇದು ನಮ್ಮ ಪಕ್ಷದ ಬಹಳ ಮಹತ್ವದ ಒಂದು ಯೋಜನೆ ಇದು ಕಾರ್ಯಕ್ರಮ. ಯಾಕಂದ್ರೆ ಕೋವಿಡ್ ಅಂದ್ರೆ ಬಹಳ ಜನ ಹೆದರ್ತಿದಾರ, ಸೊ ಸಾವು ಕೂಡ ಆಗ್ತದೆ. ಮುಂಜಾಗ್ರತೆ ಕ್ರಮವಾಗಿ ನಮ್ಮ ಪಕ್ಷ ವತಿಯಿಂದ ಅವರಿಗೆ ಆಕ್ಸಿಜನ್ ಬಗ್ಗೆ ಚೆಕ್ ಮಾಡೋದಾಗ್ಲಿ, ಜ್ವರಗಳ ಚೆಕ್ ಮಾಡೋದಾಗ್ಲಿ, ಸೊ ಅದೇನಾದ್ರು ಕಂಡು ಬಂದ್ರೆ ಅವ್ರಿಗೆ ಮುಂದೆ ಯಾವ ರೀತಿ ಟ್ರೀಟ್ಮೆಂಟ್ ತಗೋಬೇಕು, ಎಲ್ಲಿ ಹೋಗ್ಬೇಕಂತ ನಮ್ಮ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಸಲಹೆ ಮಾಡ್ತಾರೆ. ಸೊ ಇದು ಭಾಳ ಒಳ್ಳೆಯ ಯೋಜನೆ ಅಂತ ನನಗೆ. ಯಾಕಂದ್ರೆ ಇದನ್ನೇ ಇಷ್ಟೇ ಮಾಡಲಿಕ್ಕೆ 10,000 ರೂಪಾಯಿ ಕೊಡಬೇಕು ಬೇರೆ ಕಡೆ ಹೋದ್ರೆ. ಬರೀ ಜ್ವರ ನೋಡಲಿಕ್ಕೆ, ಆಕ್ಸಿಮೀಟರ್ ಆಕ್ಸಿಜನ್ ಲೆವೆಲ್ ಚೆಕ್ ಮಾಡ್ಲಿಕ್ಕೆನ ದೊಡ್ಡ ಸಾಧನೆ. ಇದು ವಿದಿನ್ ಸೆಕೆಂಡ್ನಲ್ಲಿ ಒಂದು ಮಿನಿಟ್ನಲ್ಲಿ ಒಬ್ಬರು ಚೆಕ್ ಮಾಡುವಂಥ ಒಂದು ಸಾಧನೆ ಇದೆ. ಹಾಗಾಗಿ ಅದಕ್ಕೆ ಯಾರು ನಿಮ್ಮ ಮಾಧ್ಯಮದ ಮುಖಾಂತರ ಹೇಳೋದಂದ್ರೆ ಯಾರು ಹೆದರೋದು ಅವಶ್ಯಕತೆ ಇಲ್ಲ. ಹೊರಗೆ ಬಂದು ಇದನ್ನ ಈ ಕಾರ್ಯಕ್ರಮ ಭಾಗವಹಿಸಬೇಕು. ಅವರು ಕೂಡ ಚಿಕಿತ್ಸೆ ಮಾಡ್ಕೊಳ್ಳಿಕ್ಕೆ ಸಹಕಾರ ಮಾಡಬೇಕು. ಎಲ್ಲರೂ 1% ಜನಕ್ಕೆ ಇದ್ದೇ ಇರ್ತದೆ, 1-2% ಇದ್ದೇ ಇರ್ತದೆ. ಅವ್ರು ಮೊದಲೇ ಗೊತ್ತಾರೆ ಅವ್ರಿಗೆ ಪ್ರಿಕಾಷನ್ ತೊಗೊಳಕ್ಕೆ ಒಳ್ಳೇದಾಗುತ್ತೆ. ಅದಕ್ಕಾಗಿ ನಮ್ಮ ಡಿ.ಕೆ. ಶಿವಕುಮಾರ್ ಅವರ ಈ ಕಾರ್ಯಕ್ರಮ ಒಳ್ಳೆಯ, ಅವ್ರು ಭಾಳ ದೂರದೃಷ್ಟಿ ಇಟ್ಟು ಮತ್ತು ಭಾಳ ಕಾರ್ಯಕ್ರಮ ಆಗಲೇಬೇಕು ಜನರ ಪರವಾಗಿ ಅಂತ ಮಾಡಿದ್ದಾರೆ. ಅದನ್ನು ಯಶಸ್ವಿ ಮಾಡ್ಲಿಕ್ಕೆ ನಾವೆಲ್ಲ ಕಡೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದನ್ನೇ ಇವತ್ತು ತಮ್ಮ ಮುಂದೆ ಸಮಕ್ಷಮದಲ್ಲಿ ಉದ್ಘಾಟನೆ ಮಾಡಿದ್ದೀವಿ. ಮತ್ತು ಸಾಂಕೇತಿಕವಾಗಿ ಕೆಲವರನ್ನ ನಾವೇ ಖುದ್ದಾಗಿ ಅವ್ರನ್ನ ಚೆಕ್ ಮಾಡಿದ್ದೀವಿ. ಒಳ್ಳೆ ಕಾರ್ಯಕ್ರಮ.
ಗೋಕಾಕ್ ಮತ್ತು MKM ಕ್ಷೇತ್ರದಾಗ ಅಷ್ಟೇ ಈಗ ಸದ್ಯ ಚಾಲನೆ ಮುಂದೆ.
ಇಲ್ಲ, ಎಲ್ಲ ಕಡೆ ಇದೆ, ಆಲ್ಮೋಸ್ಟ್ ಎಲ್ಲ ಕಡೆ ಮಾಡ್ತಾ ಇದ್ದೀವಿ. ಇವತ್ತು ಚಿಕ್ಕೋಡಿಯಲ್ಲಿದೆ, ನಿಪ್ಪಾಣಿ ಇದೆ, ನಿನ್ನೆ ನಿಪ್ಪಾಣಿ ಆಯಿತು, ಇವತ್ತು ಚಿಕ್ಕೋಡಿ, ರಾಯಬಾಗು ಎಲ್ಲ ಕಡೆ.
ಸರ್, ಕರ್ನಾಟಕ ತುಂಬೆಲ್ಲ ಇದೆಯಾ ಸರ್ ತಮ್ಮನ್ನ?
ಆಲ್ ಕರ್ನಾಟಕ, ಇಡೀ ಇಡೀ ಕರ್ನಾಟಕ ತುಂಬ ನಾವು ಮಾಡ್ತಾ ಇದ್ದೀವಿ. ಈ 30 ತಾರೀಕೊಳಗೆ ಎಲ್ಲ ಕಡೆ ಮುಗಿಬೇಕು, ಈ 32.